ಆತ್ಮೀಯ ವಿದ್ಯಾರ್ಥಿಗಳೇ, Focus students ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ನಾವು ಕಳೆದ ಅವಧಿಯಲ್ಲಿ ಇಪ್ಪತ್ತು ಮತ್ತು ಇಪ್ಪತ್ತೊಂದನೇ ಪೇಜ್ನಲ್ಲಿರುವ ಅಭ್ಯಾಸಗಳನ್ನು ಬಿಡಿಸಿದೀವಿ ರೀ. ಇಂದಿನ ಅವಧಿಯಲ್ಲಿ ನಾವೇನು ಮಾಡೋಣ ರೀ, ಇಪ್ಪತ್ತೇಳು ಮತ್ತು ಇಪ್ಪತ್ತೆಂಟನೇ ಪೇಜ್ನಲ್ಲಿರುವ ಅಭ್ಯಾಸಗಳನ್ನು ಬಿಡಿಸೋಣ ರೀ. ಅವು ಕ್ವಶನ್ಗಳು ಈ ಕೆಳಗಿನಂತಿವೆ ನೋಡ್ರಿ. ಪೇಜ್ ನಂಬರ್ ಇಪ್ಪತ್ತೇಳು ಇಪ್ಪತ್ತೆಂಟು ಕಂಡುಹಿಡಿಯಿರಿ. ಒಂದನೇ ಕ್ವಶನ್ ರೀ, ನಿಮ್ಮ ತರಗತಿಯ ಕಿಟಕಿಯಲ್ಲಿ ಎಷ್ಟು ಲಂಬಕೋನಗಳಿವೆ? ನಿಮ್ಮ ತರಗತಿಯಲ್ಲಿ ನೀವು ಇತರೆ ಲಂಬಕೋನಗಳನ್ನು ಕಾಣುವಿರಾ ಅಂತ ಐತ್ರಿ. ಹ್ಞೂ ಹಾಗಾದರೆ ವಿದ್ಯಾರ್ಥಿಗಳೇ, ಎಲ್ಲ ಸಾಲಿ ಒಳಗೆ ಕಿಟಕಿ ಇರತ್ತಾವ್ರಿ. ಹಾಗಾದ್ರೆ ಇಲ್ಲಿ ನೋಡೋಣ ರೀ, ಇದ ಕಿಟಕಿ ಅಂತ ತೊಗೊಂಡ್ರಿ. ಇಲ್ಲಿ ಒಟ್ಟು ನಾಲ್ಕು ಲಂಬಕೋನಗಳಾಗ್ಯಾವ್ರಿ. ಇಲ್ಲಿ ಒಂದು ಲಂಬಕೋನ, ಇಲ್ಲಿ ಒಂದು ಲಂಬಕೋನ, ಇಲ್ಲಿ ಇಲ್ಲಿ ಅದು ಬಿ ವೈ ಎಲ್ ಆರ್ ಎಂಬ ಶೃಂಗಗಳಲ್ಲಿ ಕೋನಗಳು ಉಂಟಾಗ್ಯಾವ. ಅದನ್ನು ಹೆಂಗೆ ಬರಿಬೋದು ರೀ? ತರಗತಿಯಲ್ಲಿ ಕಿಟಕಿಗಳ ಒಟ್ಟು ನಾಲ್ಕು ಕೋನಗಳ ಆಗಿವೆ. ಅವು ಲಂಬ ಕೋನಗಳಾಗ್ಯಾವ್ರಿ. ಅವು ಯಾವ ರೀತಿಯ ಕೋನಗಳಾಗ್ಯಾವ್ರಿ? ಲಂಬ ಕೋನ ಆಗ್ಯಾವ. ಇನ್ನು A B C A B C ರೀ ತೊಂಬತ್ತು ಡಿಗ್ರಿ ಐತ್ರಿ. P R P R S ಇದು ತೊಂಬತ್ತು ಡಿಗ್ರಿ ಐತ್ರಿ. ಹಂಗೆ ಝೆಡ್ ವೈ ಎಕ್ಸ್ ಇದು ತೊಂಬತ್ತು ಡಿಗ್ರಿ, ಕೆ ಎಲ್ ಎಮ್ ಅನ್ನುವುದು ತೊಂಬತ್ತು ಡಿಗ್ರಿ ಆಗಿದೆ ರೀ. ಹಾಗಾದರೆ ಇನ್ನೇನಂದರೆ ಅವರ, ನೀವು ಇತರೆ ಲಂಬಕೋನಗಳನ್ನು ಕಾಣುವಿರ ಐತ್ರಿ, ಅಂದ್ರೆ ಇನ್ನೂ ಬೇರೆ ಅಂತ ಯಾವ ಲಂಬಕೋನಗಳನ್ನು ಕಾಣ್ತೀರಂತ ಹೇಳ್ಯಾರ ಅವ್ರು. ಆವಾಗ ಏನು ಮಾಡ್ತೀವಿ ರೀ, ಕಪ್ಪು ಹಲಿಗೆಯನ್ನು ನಾವು ನೋಡೀವ್ರಿ. ಕಪ್ಪು ಹಲಿಗೆಯಲ್ಲಿ ನಾವು ಕೋನಗಳನ್ನು ರಚನೆ ಮಾಡಬಹುದು. ತರಗತಿಯ ಮೂಲೆ ರೀ, ತರಗತಿ ಮೂಲೆಯಲ್ಲಿ ನಾವು ಕೋನಗಳನ್ನು ರಚನೆ ಮಾಡಬಹುದು. ತರಗತಿಯ ಮೇಲ್ಛಾವಣಿ ರೀ, ಮೇಲ್ಛಾವಣಿಯಲ್ಲಿ ನಾವು ಏನು ಮಾಡ್ಬೋದು ಅಂದ್ರೆ ರೀ ಕೋನಗಳನ್ನು ಕಾಣಬಹುದು ರೀ. ಹಾಗಾದರೆ ವಿದ್ಯಾರ್ಥಿಗಳೇ, ಎರಡನೇ ಪ್ರಶ್ನೆ, ಸರಳ ಕೋನಗಳನ್ನು ಪಡೆಯಲು ಎ ಅನ್ನು ಚಿತ್ರದಲ್ಲಿರುವ ಇತರೆ ಡಿಗ್ರಿ ಬಿಂದುಗಳೊಂದಿಗೆ ಸರಳ ರೇಖಾ ರೇಖೆಗಳಿಂದ ಸೇರಿಸಿ ಅದನ್ನು ಮಾಡುವ ಎಲ್ಲ ವಿಭಿನ್ನ ವಿಧಾನಗಳನ್ನು ಗಳು ಯಾವುವು ಅಂತ ಐತ್ರಿ. ಅಂದ್ರೆ ರೀ ಇಲ್ಲಿ ಏನು ಕೊಟ್ಟಾರ್ರಿ ಅವ್ರ, ಗ್ರೀಡ್ ಬಿಂದುಗಳನ್ನು ಕೊಟ್ಟಾರ. ಆ ಗ್ರೀಡ್ ಬಿಂದುಗಳನ್ನು ಬಳಕೆ ಮಾಡಿಕೊಂಡ ನಾವು ಏನು ಮಾಡೋದ್ರಿ, ಅವರ ಅರ್ಧ ಭಾಗ ಮಾತ್ರ ಕೊಟ್ಟಾರ. ಅರ್ಧ ಭಾಗ ಕೋನದ ಅರ್ಧ ಭಾಗ ಕೊಟ್ಟಾರು, ನಾವು ಅದನ್ನು ಪೂರ್ತಿ ಮಾಡಬೇಕಾಗೈತಿ. ಅವ್ರ ಅರ್ಧ ಭಾಗ ಯಾವ್ದು ಕೊಟ್ಟಾರ ನೋಡ್ರಿ ಇಲ್ಲಿ, ಎ ಮತ್ತು ಬಿ ಅರ್ಧ ಭಾಗಗಳನ್ನು ಕೊಟ್ಟಾರೆ. ನಾವು ಇದನ್ನು ರಚನೆ ಮಾಡೀವ್ರಿ. ಎದಿಂದ ಮುಂದಿನ ಭಾಗ ಇದ್ರಲ್ಲ, ಇದನ್ನು ರಚನೆ ಮಾಡೀವಿ. ಹಾಗಾದರೆ ವಿದ್ಯಾರ್ಥಿಗಳೇ, ಇಲ್ಲಿ ಯಾವ ಕೋನ ಉಂಟಾಗತೈತ್ರಿ?
ಇಲ್ಲಿ ಸರಳ ಕೋನ ಉಂಟಾಗತತಿ. ಇದನ್ನು ಯಾಕಂದ್ರೆ ಅವ್ರು ಸರಳ ಕೋನ ಅಂತ ಹೇಳಿದಾರ್ರಿ. ಸರಳ ಕೋನ ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಇರ್ತೈತ್ರಿ. ಸರಳ ಕೋನ ನೂರ ಎಂಬತ್ತು ಡಿಗ್ರಿ ಐತ್ರಿ ಇಲ್ರಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇದಕ್ಕೆ ಎರೋ ಮಾರ್ಕ್ ಹೆಂಗೆ ಬರ್ತೈತ್ರಿ? ಈ ರೀತಿಯಾಗಿ ಬರ್ತೈತಿ. ಇನ್ನೊಂದು ರೀತಿ ಕೊಟ್ಟಾರ ನೋಡ್ರಿ ಅವ್ರ. ಇನ್ನೊಂದು ವಕ್ರವಾಗಿ ಎ ಬಿಯನ್ನು ಅವರು ಕೊಟ್ಟಾರ್ರಿ. ವಕ್ರವಾಗಿ ಎ ಬಿಯನ್ನು ಅವರು ಕೊಟ್ಟಾರು. ಅದಕ್ಕೆ ನಾವು ರೇಖೆಯನ್ನು ರಚನೆ ಮಾಡಬೇಕು. ಹಾಗಾದ್ರೆ ವಿದ್ಯಾರ್ಥಿಗಳೇ ನೋಡ್ರಿ, ಎ ಬಿ ಅಂತ ಅವ್ರು ಕೊಟ್ಟಿದ್ದಾರೆ. ನಾ ಅದನ್ನು ಮುಂದೆ ಎಕ್ಸ್ಟೆಂಡ್ ಮಾಡೇನಿ. ಇಲ್ಲಿ ಬಿಂದು ಈ ಬಿಂದುವಿನ ತನಕ ಎಕ್ಸ್ಟೆಂಡ್ ಮಾಡಿ ಇದನ್ನು ಎರೋ ಮಾರ್ಕ್ ಈ ರೀತಿಯಾಗಿ ಬರಿಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ, ಸೇಮ್ ಕ್ವಶನ್ ಐತ್ರಿ. ಆದ್ರೆ ನಾವು ಇಲ್ಲಿ ಸರಳ ಸರಳ ಕೋನ ಅಂತ ಹೇಳತ್ತಿಲ್ರ, ಲಂಬ ಕೋನ ಅನ್ನತ್ತಾರ ನೋಡ್ರಿ. ಈಗ ಪ್ರಶ್ನೆ ಏನು? ಪ್ರಶ್ನೆ ಮೂರು. ಈಗ ಲಂಬ ಕೋನವನ್ನು ಪಡೆಯಲು ಎ ಅನ್ನು ಚಿತ್ರದಲ್ಲಿರುವಂತೆ ಇತರೆ ಗ್ರೀಡ್ ಬಿಂದುವಿನೊಂದಿಗೆ ಸರಳ ರೇಖೆಯಿಂದ ಸೇರಿಸಿ ಅದನ್ನು ಮಾಡುವ ಎಲ್ಲ ವಿಭಿನ್ನ ವಿಧಾನಗಳನ್ನು ಯಾವುವು ಅಂತ ಕೇಳ್ಯಾರ ನೋಡ್ರಿ ಇಲ್ಲಿ ವಿದ್ಯಾರ್ಥಿಗಳೇ. ಇಲ್ಲಿ ಗ್ರೀಡ್ ಬಿಂದುಗಳು ಅದಾವ್ರಿ. ಈ ಗ್ರೀಡ್ ಬಿಂದುಗಳ ಮೂಲಕ ಇಲ್ಲಿ ಎರಡು ಗ್ರೀಡ್ ಬಿಂದುಗಳು ಅದಾವು. ಒಂದು ಹೆಂಗೈತ್ರಿ? ಸಮಾಂತರವಾಗೈತಿ, ಸಮಾಂತರವಾಗೈತಿ. ಇಲ್ಲಿ ಯಾವನ್ ಮಾಡ್ಬೇಕ್ರಿ? ಅವ್ರು ಎ ಬಿ ಕೊಟ್ಟಾರ್ರಿ. ಎ ಬಿಯ ಮೂಲಕ ಎ ಬಿ ಸಹಾಯದಿಂದ ನಾವು ಏನು ಮಾಡಬೇಕು? ಇಲ್ಲಿ ಒಂದು ಲಂಬ ಕೋನವನ್ನು ಎಳಿಬೇಕು. ಲಂಬ ಕೋನ ಅಂದ್ರೆ ಏನು, ಹೆಂಗಿರ್ತೈತ್ರಿ ಇದ? ಎ ಬಿಗೆ ಲಂಬವಾಗಿರ್ತೈತಿ. ಎ ಬಿಗೆ ಲಂಬವಾಗಿರುವಂತೆ ಒಂದು ಗೆರೆಯನ್ನು ಎಳೆಯುವುದು. ಗೆರೆಯನ್ನು ಎಳೆದೀವ್ರಿ, ರೇಖೆಯನ್ನು ಎಳೆದೀವಿ. ರೇಖೆಯನ್ನು ಎಳೆಯೋದಕ್ಕೆ ಇಲ್ಲಿ ಏನಾಯ್ತು ರೀ? ಲಂಬ ಕೋನ ಉಂಟಾಯಿತು. ಇನ್ನೊಂದು ರೀತಿ ಕೊಟ್ಟಾರ ಅವರು. ಇಲ್ಲಿ ವಕ್ರವಾಗಿ ರೇಖೆಯನ್ನು ಎಳೆದಾರ್ರಿ. ಇದಕ್ಕೆ ಲಂಬ ಕೋನವನ್ನು ನಾವು ರಚನೆ ಮಾಡಬೇಕಾಗೈತಿ. ಹಾಗಾದರೆ ಎ ಬಿಗೆ ಇಲ್ಲಿ ಲಂಬವಾಗಿ ಒಂದು ರೇಖೆಯನ್ನು ಎಳೆದ್ರೆ ಅದನ್ನು ನಾವು ಲಂಬ ಕೋನ ಅಂತೀವಿ. ಈ ರೀತಿಯಾಗಿ ಅದನ್ನು ರಚನೆ ಮಾಡಬಹುದು. ಹಾಗಾದರೆ ವಿದ್ಯಾರ್ಥಿಗಳೇ ನೋಡ್ರಿ, ನೆಕ್ಸ್ಟ್ ಕ್ವಶನ್ ನಾಲ್ಕು. ಕಾಗದದ ಕಾಗದದ ಮೇಲೆ ಓರೆಯಾದ ಮಡಿಚಿದ ಗೆರೆಯನ್ನು ಪಡೆಯಿರಿ. ಈಗ ಓರೆಯಾದ ಮಡಿಚಿದ ಗೆರೆಗೆ ಲಂಬವಾಗಿರುವ ಮತ್ತೊಂದು ಮತ್ತೊಂದು ಮಡಿಚಿದ ಗೆರೆಯನ್ನು ಪಡೆಯಲು ಪ್ರಯತ್ನಿಸಿ ಅಂದಾರ್ರಿ. ಈಗ ಎಕ್ಸಾಂಪಲ್ ನೋಡ್ರಿ. ಈಗ ಇದೊಂದು ಆಯತಾಕಾರದ ಒಂದು ಪೇಜ್ ಐತ್ರಿ. ಇದನ್ನು ನಾ ಓರೆಯಾಗಿ ಮಡಿಸಿದೆ ರೀ. ಓರೆಯಾಗಿ ಮಡಿಸಿದೆ. ಓರೆಯಾಗಿ ಮಡಿಸಿದ ನಂತರ ಏನು ಮಾಡ್ಬೇಕಂದ್ರೆ ರೀ, ಇದ ಏನ್ರಿ ಓರೆಯಾಗಿ ಮಡಿಸಿದ ಗೆರೆಯನ್ನು ನಮ್ಮ ಮತ್ತೊಂದು ಮಡಿಸಿದ ಗೆರೆ ಅಂತಾರೆ. ಮತ್ತೊಂದು ಹೆಂಗೆ ಮಡಿಸ್ಬೇಕಂದ್ರೆ ರೀ, ಇದರ ಮೇಲೇನೆ ಈ ಲೈನ್ ಮೇಲೆ ಈ ಲೈನ್ ಬರುವಂಗೆ ರೀ, ಈ ಲೈನ್ ಮೇಲೆ ಈ ಲೈನ್ ಬರುವಂಗೆ ಇದನ್ನು ಇನ್ನೊಮ್ಮೆ ಮಡಿಸಬೇಕಂತಾರೆ. ಇನ್ನೊಮ್ಮೆ ಮಡಿಸ್ಬೇಕಂತಾರೆ. ಇನ್ನೊಮ್ಮೆ ಮಡಿಸಿದಾಗ ಏನಾಕೈತ್ರಿ ಇಲ್ಲಿ? ಈಗ ನಾವು ಅದು ಯಾವ ರೀತಿ ಮಡಿಸಿರ್ತೈತ್ರಲ್ಲ ಅಲ್ಲಿ ಗೆರೆನ ಹಾಕಿದೇವು ಅಂದ್ರೆ ರೀ, ಇದು ಛೇದಿಸ್ತದೆ. ಒಂದು ರೇಖೆಯನ್ನು ಇನ್ನೊಂದು ರೇಖೆ ಛೇದಿಸುತ್ತಿದೆ ಅಂತ ಹೇಳ್ಬೋದು. ಇನ್ನು ಮುಂದಿನ ಕ್ವಶನ್ ನೋಡೋಣ್ರಿ. ಅವ್ರು ಏನು ಕೇಳ್ಯಾರ್ರಿ? ಎ ಒಳಗೆ ಏನು ಕೇಳ್ಯಾರ್ರಿ? ಈಗ ನಿಮ್ಮ ಬಳಿ ಎಷ್ಟು ಲಂಬಕೋನಗಳಿವೆ? ಕೋನಗಳು ನಿಖರವಾಗಿ ಲಂಬಕೋನಗಳಾಗಿವೆಯೇ? ಏಕೆ? ಸಮರ್ಥಿಸಿ ಅಂದಾರ್ರಿ. ಅಂದ್ರೆ ರೀ ಈಗ ಟೋಟಲ್ ಎಷ್ಟು ಕೋನಗಳಾಕಾವು? ಕೋನಗಳು ಆದವು ಅಂದ್ರನು ರೀ ಅವು ನಿಖರವಾಗಿ ಅದಾವೇನಂತ ನೋಡ್ಬೇಕಾಯ್ತ್ರಿ. ಕೋನಗಳು ನಿಖರವಾಗಿ ಲಂಬ ಕೋನಗಳಾಗಿರ್ತಾವ್ರಿ. ಇಲ್ಲಿ ಲಂಬ ಕೋನಗಳನ್ನು ಸಿಗ್ತಾವ್ರಿ ನಮಗೆ. ಏಕೆಂದರೆ ಎರಡು ಬಾರಿ ಎರಡು ಬಾರಿ ಕಾಗದ ಮಡಿಚಿದಾಗ ಸಿಗುವ ಗೆರೆ ಒಂದನೇ ಗೆರೆಯನ್ನು ಅರ್ಧಿಸುತ್ತದೆ ಅಂತ ಐತ್ರಿ. ಇದಾಗ ಏನ್ರಲ್ಲ ರೀ, ಅರ್ಧಿಸುತ್ತದೆ, ಛೇದಿಸುತ್ತದೆ ಅಂತ ಐತ್ರಲ್ಲ, ಅದನ್ನು ಅರ್ಧ ಮಾಡುವುದರಿಂದ ಇಲ್ಲಿ ಲಂಬಕೋನ ಸಿಗುತ್ತಾವೆ. ಒಟ್ಟು ಎಷ್ಟು ಲಂಬಕೋನಗಳು ಸಿಗ್ತಾವ್ರಿ? ಇಲ್ಲಿ ನೋಡ್ರಿ, ಇದಕ್ಕೆ ಇದು ಲಂಬವಾಗೈತ್ರಿ, ಇದಕ್ಕೆ ಇದು ಲಂಬವಾಗೈತಿ, ಈ ಕೋನ ಈ ಕೋನ ಲಂಬ ಆಗೈತ್ರಿ, ಈ ಕೋನಗ ಈ ಕೋನ ಲಂಬ ಆಗೈತಿ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ನಮಗೆ ಎಷ್ಟು ಕೋನಗಳು ಸಿಗ್ತಾವ ಅಂದ್ರೆ ರೀ ನಾಲ್ಕು ಕೋನ ನಾಲ್ಕು ಲಂಬ ಕೋನಗಳು ಸಿಗುತ್ತವೆ. ಹಾಗಾದ್ರೆ ವಿದ್ಯಾರ್ಥಿಗಳೇ, ಇಲ್ಲಿ ಏನು ಬರಿಬೋದು ರೀ? ನಾಲ್ಕು ಲಂಬ ಕೋನಗಳು ಸಿಗುತ್ತವೆ ಅಂತ ಬರಿಬೋದು ರೀ. ಇನ್ನು ಬಿ ಕ್ವಶನ್ ರೀ, ನೀವು ಕಾಗದವನ್ನು ಹೇಗೆ ಮಡಚಿದ್ದೀರಿ ಎಂಬುದನ್ನು ವಿವರಿಸಿ. ನಿಮ್ಮ ವಿವರಣೆಯು ಪ್ರತಿಕ್ರಿಯೆಯ ಬಗ್ಗೆ ತಿಳಿದಿಲ್ಲದ ಯಾವುದೇ ವ್ಯಕ್ತಿಯು ಲಂಬಕೋನ ಪಡೆಯಲು ಸರಳವಾಗಿ ಅನುಸರಿಸುವಂತಿರಬೇಕು. ಅಂದ್ರೆ ರೀ, ಈಗ ನಾವು ಏನು ಮಡಿಸಿದ್ರಲ್ಲ ರೀ ಸೊ ಹಾಳೆಯನ್ನು, ಅದನ್ನು ನಾವು ಏನು ಮಾಡೋದೈತ್ರಿ, ಬರೀದೈತ್ರಿ ನಮ್ಮ ಭಾಷೆಯಲ್ಲಿ. ಅದಂದ್ರೆ ಅದನ್ನು ಓದಿದ ಬಳಿಕ ಯಾವುದೇ ವ್ಯಕ್ತಿಯನ್ನು ಅದನ್ನು ನೋಡಿ ಓದಿದ ಬಳಿಕ ಅದನ್ನು ತಿಳ್ಕೊಂಬಿಡ್ಬೇಕ್ರಿ. ಆ ರೀತಿಯಾಗಿ ಬರಿಬೇಕಾಗೈತ್ರಿ. ಹೆಂಗೆ ಬರೀದ್ ನೋಡ್ರಿ, ಕಾಗದದ ಮೇಲೆ ಓರೆಯಾದ ಗೆರೆಯನ್ನು ಬರುವಂತೆ ಒಂದು ಮಡಿಸಲಾಯಿತು ರೀ. ಒಂದು ಸಲ ಓರೆಯಾಗಿ ಬರುವಂತ ಮಡಿಸಲಾಯಿತು. ಇನ್ನೇನು ರೀ, ಓರೆಯಾದ ಮಡಿಚಿದ ಗೆರೆಯು ಒಂದು ಭಾಗದ ಮೇಲೆ ಹೊಂದಿಕೊಳ್ಳುವಂತೆ ಮತ್ತೊಂದು ಕಾಗದವನ್ನು ಮಡಿಸಲಾಯಿತು. ಅಂದ್ರೆ ರೀ, ಒಂದು ಭಾಗದ ಮೇಲೆ ಇನ್ನೊಂದು ಭಾಗ ಬರಾಕ್ರಿ ನಾವೇನು ಮಾಡಿರಿ, ಅದರ ಮೇಲೆ ಮತ್ತೊಂದು ಭಾಗವನ್ನು ಮಡಿಚಿತು ಮಡಿಸಲಾಯಿತು. ಆಗ ಇನ್ನೊಂದು ಗೆರೆ ದೊರೆಯುತ್ತದೆ. ಆಗ ಇನ್ನೊಂದು ಗೆರೆ ದೊರೀತೈತ್ರಿ. ಇನ್ನು ಏನು ಮಾಡ್ತೀವ್ರಿ, ಈ ಗೆರೆಯು ಮೊದಲ ಗೆರೆಯನ್ನು ನಿಖರವಾಗಿ ಅರ್ಧಿಸಿತು. ಹೀಗೆ ನಾವು ನಾಲ್ಕು ಲಂಬಕೋನಗಳನ್ನು ಪಡೆಯುತ್ತೇವೆ. ಹಾಗಾದರೆ ವಿದ್ಯಾರ್ಥಿಗಳೇ, ಇಂದಿನ ಅವಧಿಯಲ್ಲಿ ಈ ಅಧ್ಯಾಯ ಮುಗೀತ್ರಿ. ಮುಂದಿನ ಅವಧಿಯಲ್ಲಿ ಇಪ್ಪತ್ತೊಂಬತ್ತನೇ ಪೇಜ್ನಲ್ಲಿರುವ ಅಭ್ಯಾಸಗಳನ್ನು ನೋಡೋಣ್ರಿ. ನಿಮಗೆ ಏನರ ಕ್ವಶನ್ ಇತ್ತಂದ್ರೆ ಕಮೆಂಟ್ ಬಾಕ್ಸಲ್ಲಿ ಹಾಕ್ಬೋದು ರೀ. ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿರಿ. Thank you.